ಅವಕಾಶ ಮಾಡಿಕೊಡಿ. ಅಲ್ಲೇ ಯಾಸ್ ಏನು OBC ಕೊಡ್ಬೇಕಾಗಿತ್ತು, OBC ಅವ್ರು ಇಲ್ಲೇ ಇಲ್ಲ ಸರ್.
ಗೊತ್ತಾಯ್ತು ಈಗ.
ಫ್ರಮ್ 10th ಇಂದ ಖಾಲಿ ಇದಾವೆ ಕೆಲವೊಂದಿಷ್ಟು ಮೊರಾರ್ಜಿ ಶಾಲೆಗಳು ಅವೆಲ್ಲ.
ಈಗ ಎಲ್ಲ ಸಮಸ್ಯೆ ನೀವು ಸಮಸ್ಯೆ ಬರೆದು ಕೊಟ್ಟಿದ್ದೀರಾ?
ಅಲ್ಲ ಸರ್, ಅದ್ರ ಪೂರಕವಾಗಿ ಮಾತಾಡ್ತಾ ಇದೀವಿ ಸರ್.
ನೀವು ರೈಟಿಂಗ್ ಕೊಟ್ಟಿದ್ದೀರಾ ಹೇಳಿ? ನೀವು ಶಾಸಕರಾಗಿ ನಿಮ್ಮ ಸಮಸ್ಯೆಯನ್ನು ಮಿನಿಸ್ಟರ್ಗೆ ಬರೆದು ಕೊಟ್ಟಿದ್ದೀರಾ? ಇಲ್ಲ.
ಅಲ್ಲ ಸರ್,
ಇಲ್ಲಿ ಕೂತು ನೆನಪಾಗ್ತದೆ, ಎದ್ದು ಮಾತಾಡಿ. ಈಗ ಕೂತ್ಕೊಳ್ಳಿ. ಈಗ ಶರತ್ ಬಚ್ಚೇಗೌಡ ಮಾತಾಡಿ.
ಎಸ್.
ಅದು ಬೇರೆ ಸಬ್ಜೆಕ್ಟ್ ಅಲ್ಲ ಗಣೇಶ್. ಆಯ್ತು, ನೀವು ಕೇಳಿ, ಅವ್ರ ಆಫೀಸಲ್ಲಿ ಇರ್ತಾರೆ.
ಅಧ್ಯಕ್ಷ, ಇವಾಗ ಏನಾಯ್ತು ಅಂದ್ರೆ ನನ್ನ ಪ್ರಾಬ್ಲಮ್ ಒಂದೇ ನಿಮಿಷ. 75% ಆ ತಾಲೂಕಿನ SC ST ಮಕ್ಕಳ ತಾರೆ ಅಂತಂದು ಘೋಷಣೆ ಮಾಡಿದ್ವಿ. ನಮ್ಮ ಮಕ್ಕಳು ಸುಮಾರು ಒಂದು 2,000 ಜನ ಆ ತಾಲೂಕು ಅಂದ್ರೆ ಇವಾಗ ಬಳ್ಳಾರಿ, ಸಿರುಗುಪ್ಪ ಅದೇ ತಾಲೂಕಿನ ಮಕ್ಕಳ ತಗೋಬೇಕಾಗಿತ್ತು. ಇವಾಗ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು SC ಇಲ್ಲ, ST ಇಲ್ಲ, OBC ಇಲ್ಲ. ನಮ್ಮ ಮಕ್ಕಳಿಗೆ ಬಹಳಷ್ಟು ಅನ್ಯಾಯ ಆಗ್ತೈತಿ.
ಆಯ್ತು
ಇವಾಗ ಏನ್ ಕ್ರೈಸ್ಟ್ಗೆ ಐತಲ್ಲ, ಹೆಚ್ಚುವರಿಯಾಗಿ ಅಟ್ಲೀಸ್ಟ್ ನಮಗೊಂದು ಇನ್ನೂ 50 ಜನ 50 ಜನ ಮಕ್ಕಳು ಎಲ್ಲ ಹಾಸ್ಟೆಲ್ಗಳಲ್ಲಿ ತಗಂದ್ರೆ ಬಹಳ ಉಪಯೋಗ ಆಗ್ತೈತಿ. ಇಲ್ಲದ್ರೆ ನಮ್ದ್ರಲ್ಲಿ 8-10 ವರ್ಷ
ಆಯ್ತು, ಈಗ ಹೇಳಿ ಏನು ಸುಖ ಇಲ್ಲ. ನೀವು ಅದೊಂದು ಕನ್ಸರ್ನ್ ರೈಟಿಂಗ್ ಅಲ್ಲಿ ಕೊಡಿ, ಅಧಿಕಾರಿ ಮಾತಾಡ್ತಾರೆ ಈಗ.
ಕೊಟ್ಟಿನಿ ಅಧ್ಯಕ್ಷ. 6 ವರ್ಷದಿಂದ ಪ್ರಯತ್ನ ಇದು SC ST hostel 6 ವರ್ಷದಿಂದ ಪ್ರಯತ್ನ, OBC 6 ವರ್ಷದಿಂದ ಪ್ರಯತ್ನ ಆದ್ರೂ ಕೂಡ ಇವತ್ತುವರೆಗೆ ಸಿಗ್ತಾ ಇಲ್ಲ.
okay, ಒಂದು ಕೆಲಸ ಗಣೇಶ್, ಒಂದು ಕೆಲಸ ಮಾಡಿ, ನಾನು ಅಧಿಕಾರಿ ಕಳಿಸ್ತೇನೆ, ನೀವು ಬನ್ನಿ, ನಾನು ಕೇಸ್ ಕೂತು ನಾವು ಮಾತಾಡುವ ಸಮಸ್ಯೆ ಬಗ್ಗೆ.
ಓಕೆ.
ಶರತ್ ಬಚ್ಚೇಗೌಡ ಮಾತಾಡಿ.
ಅಧ್ಯಕ್ಷರೇ, ನಾನು ಬರ್ತೀನಿ, ಸೇಮ್ ಪ್ರಾಬ್ಲಮ್, ನಾನು ಬರ್ತೀನಿ ಅಧ್ಯಕ್ಷರೇ.
ಏ ಗಣೇಶ್, ಶ್ರೀನಿವಾಸ್ ಕೂತ್ ಆಯ್ತು, ಎಲ್ಲರೂ ಬನ್ನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 505ನ್ನ ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತೆ ತಂತ್ರಜ್ಞಾನ ಸಚಿವರನ್ನ ಕೇಳಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರನ ಒದಗಿಸ್ಕೊಟ್ಟಿದ್ದಾರೆ. ಪ್ರಪ್ರಥಮವಾಗಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮತ್ತೆ ಮಾನ್ಯ ಸಚಿವರಿಗೆ ನಾನು ಸಚಿವರಾದಾಗಿಂದ ಕಾರ್ಯಪ್ರವೃತ್ತರಾಗಿ ಕ್ರಿಯಾಶೀಲರಾಗಿ ಹೊಸಕೋಟೆ ತಾಲೂಕಿನ 3 ಹೋಬಳಿಗಳಿಗೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇರೋಂಥದ್ದು, ಸುಮಾರು 150 ಗ್ರಾಮಗಳು, 1,20,000 ಜನ ಶಾಶ್ವತ ನೀರಾವರಿಯ ಒಂದು ವ್ಯವಸ್ಥೆ ನಮ್ಗೆ ಇಲ್ಲದೆ ಇರೋದ್ರಿಂದ ಬೆಂಗಳೂರಿಂದ ಏನು ಸಂಸ್ಕರಣೆ ಮಾಡಿದಂತ ನೀರನ್ನ ಕೊಡ್ತಾ ಇದ್ದಾರೆ. ನಂದಗುಡಿ ಮತ್ತೆ ಸೂಲಿಬೆಲೆ ಹೋಬಳಿಗಳಿಗೆ ದಯ ಮಾಡಿಕೊಡ್ಬೇಕಾಗಿದೆ. ಇವತ್ತು ಈ ಭಾಗಗಳಲ್ಲಿ ಸಾಕಷ್ಟು ಹಣ್ಣು, ತರಕಾರಿ, ಹೂವು, ರೇಷ್ಮೆ, ಹಾಲು ಇವೆಲ್ಲಕ್ಕೂ ಕೂಡ ಅನುಕೂಲ ಆಗಂತೆ ನೀರ್ನ ತುಂಬಿಸಿ ಅಂತರ್ಜಲನ ವೃದ್ಧಿ ಮಾಡಿಕೊಡಂತ ಕೆಲಸನ ಅವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಸನ್ಮಾನ್ಯ ಹೇಳ್ತಕ್ಕಂಥಗೆಲ್ಲ ಬಹಳ ಡೀಟೇಲ್ ಆಗಿ ಸೂಲಿಬೆಲೆ ಹೋಬಳಿ ಮತ್ತು ನಂದಗೂಡು ಹೋಬಳಿಯಲ್ಲಿರ್ತಕ್ಕಂಥ ಕೆರೆಗಳಿಗೆ ಬ್ಯಾಂಗ್ಳೂರಲ್ಲಿ ಸಿವರೇಜ್ ವಾಟರ್.